So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನೋಡಿ, ಫುಲ್ ಎಲ್ಲ ಕತ್ತಲೆ ಅಲ್ವಾ? ಸೊ ಡಿಫ್ರೆಂಟ್ ವ್ಲಾಗಿಂಗ್ ಇವತ್ತು, ಓಕೆನಾ? ಸೊ ಫುಲ್ ಕತ್ತಲೆ ಅಂದರೆ ತುಂಬ ರಾತ್ರಿ ಏನಲ್ಲ, ಒಂದು 8, 8:30 ಟೈಮು. ಯಾವಾಗಲೂ ಹಗಲಲ್ಲೇ ವೀಡಿಯೋ ಮಾಡೋದಲ್ವ. ಇವತ್ತು ನಮ್ಮ ಕೇರಿ ರೋಡನ್ನು ರಾತ್ರಿ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೇನೆ. ಎಲ್ಲರ ಮನೆ ಲೈಟ್ ಹಾಕಿದ ಮೇಲೆ, ರೋಡ್ ಲೈಟ್ ಹಾಕಿದ ಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತಲ್ವ. ಮತ್ತು ಯಾವಾಗಲೂ ಕೂಡ ಹಗಲಲ್ಲೇ ಅಲ್ವಾ ಗಾರ್ಡನ್ನು, ಗಿಡ ಮರಗಳು, ವಾಕಿಂಗ್ ಹೋಗೋದೆಲ್ಲ ತೋರಿಸೋದು. ಆದರೆ ಈ ಟೈಮಲ್ಲಿ ವಾಕಿಂಗ್ ಹೋದರೆ ಒಂಥರ ಚೆನ್ನಾಗಿರುತ್ತೆ ಗೊತ್ತಾ, ಸೈಲೆಂಟಾಗಿರುತ್ತಲ್ವ. ಹಾಗೆ ಜನರು ಓಡಾಡೋದು, ಸ್ವಲ್ಪ ವೆಹಿಕಲ್ ಓಡಾಡೋದು ಕಮ್ಮಿ ಇರುತ್ತೆ. ಒಂದೆರಡು ಜನ ಜೊತೆ ಕಂಪನಿ ಮಾಡ್ಕೊಂಡು ವಾಕಿಂಗ್ ಹೋಗ್ಬೋದು, ಅಥವಾ ನಾವೊಬ್ಬರೇ ಸೈಲೆಂಟಾಗಿ ಹೋಗಿ ಬರೋದು ಚೆನ್ನಾಗಿರುತ್ತೆ. ಸೊ ನೋಡ್ಕೊಂಡು ಬರೋಣ ಬನ್ನಿ. ಈ ಟೈಮಲ್ಲಿ ಹೈವೇದಲ್ಲಿ ಇದು ನಮ್ಮ ರೋಡಲ್ಲಿ. ಇಂಥ ಲೇಔಟ್ಗಳಲ್ಲಿ ಇಡೀ ರೋಡಲ್ಲಿ ಸ್ಟ್ರೀಟ್ ಲೈಟ್ ಎಲ್ಲ ಕಡೆ ಇರಲ್ಲ ನೋಡಿ. ಇದಿಷ್ಟು ಜಾಗ ಇಲ್ಲ, ಮುಂದೆ ಫುಲ್ ಬೆಳಕಿದೆ, ಇನ್ನೊಂಚೂರು ಮುಂದೆ ಇಲ್ಲ, ಹೀಗೆ ಅಲ್ವಾ. ಹೈವೇದಲ್ಲಿ ಹೇಗೆ ಫುಲ್ ಬೆಳಕಿರುತ್ತೆ ಹಾಗಿರಲ್ಲ, ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಸ್ವಲ್ಪ ಟಾರ್ಚ್ ಇಟ್ಕೊಂಡು ಹೋಗೋದು ಒಳ್ಳೆಯದು, ಯಾಕಂದರೆ ಕತ್ಲೆಯಲ್ಲಿ ರೋಡಲ್ಲಿ ಕಾಲು ಬುಡಕ್ಕೆ ಏನೂ ಸಹ ಸಿಗ್ಬೋದಲ್ವಾ, ಡೇಂಜರ್ ಅಲ್ವಾ.
Oh my God.
ಓಯ್, ಇದು ನಾನು ಮಾರೇರಿ, ಹೆದರ್ಕೋಬೇಡಿ. ಆಮೇಲೆ ಕತ್ಲೆಯಿಂದ ಸ್ವಲ್ಪ ಬೆಳಕಿಗೆ ಬರುವಾಗ ಅಬ್ಬ ಒಂದ್ಸಲ ಏನೋ ಹಂಗೆ ಕಾಣಿಸತ್ತಲ್ವ. ಅಬ್ಬ, ಈಗ ಬೆಳಕು ಬಂತು ನೋಡಿ, ಈಗ ನಾನೇ ಅಂತ ಗೊತ್ತಾಗುತ್ತೆ. ಮೇಕಪ್ ಏನಾದ್ರು ಮಾಡ್ಕೊಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಹೆದರಿಕೆ ಬಂದಿರೋದು. ಈ ಟೈಮಲ್ಲಿ ವಾಕಿಂಗ್ ಹೋಗೋದ್ರಿಂದ ಒಂದು ರೀತಿ ಚೆನ್ನಾಗಿರುತ್ತೆ, ಸೈಲೆಂಟಾಗಿರುತ್ತಲ್ವ, ಗಲಾಟೆ ಇರಲ್ಲ, ಅಟ್ಮಾಸ್ಫಿಯರ್ ಕೂಡ ಕೂಲಾಗಿರುತ್ತೆ. ಮೇಲಿಂದ ಬೆಳಿಗ್ಗೆ ಟೈಮ್ ಅಂದರೆ ಹಗಲು ಟೈಮಲ್ಲಾದರೆ ಜನ ಎಲ್ಲ ತುಂಬ ಓಡಾಡ್ತಿರ್ತಾರೆ, ವೆಹಿಕಲ್ ಹೋಗ್ತಾ ಇರುತ್ತೆ, ಜನರು ಅಲ್ಲಿ ಇಲ್ಲಿ ನಿಂತು ಮಾತಾಡ್ತಿರ್ತಾರೆ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಆದರೆ ಈ ಟೈಮಲ್ಲಿ ಸೈಲೆಂಟಾಗಿ ನಾವು ಸುಮ್ಮನೆ ವಾಕಿಂಗ್ ಮಾಡ್ಕೊಂಡು ಬರ್ಬೋದು. ಎಲ್ಲರೂ ಅವ್ರ ಪಾಡಿಗೆ ಅವರು ಮನೆ ಒಳಗೆ ಇರ್ತಾರಲ್ವ, ಎಲ್ಲೋ ಹೀಗೆ ಒಂದು ಎರಡು ವೆಹಿಕಲ್ ಓಡಾಡುತ್ತಷ್ಟೇ, ಬಾಕಿ ಎಲ್ಲ ಸೈಲೆಂಟಾಗಿರುತ್ತೆ. ನಮಗೆ ಒಂಥರ ಮನಸ್ಸಿಗೆ ಶಾಂತಿ ಬೇಕು ಅಂತ ಅನಿಸುವಾಗ ಎಲ್ಲ ಟೈಮ್ ನಮಗೆ ಟೆಂಪಲ್ಲಿಗೆ ಹೋಗೋಕ್ಕಾಗತ್ತಾ, ಗಾರ್ಡನಿಗೆ ಹೋಗಿ ಕುತ್ಕೊಳ್ಳೋಕ್ಕಾಗತ್ತಾ? ಇಲ್ಲ ಅಲ್ವಾ. ಸೊ ಡೇ ಟು ಡೇ ಲೈಫಲ್ಲಿ ಏನಾದ್ರು ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ ಮನಸ್ಸಿಗೆ.
ಕಿರಿಕಿರಿ ಆದಾಗ ಹೀಗೆ ಸೈಲೆಂಟಾಗಿ ವಾಕ್ ಹೊರಟೋಗ್ಬೇಕು. ಈ ಟೈಮಲ್ಲಿ ಚೆನ್ನಾಗಿರುತ್ತೆ. ಒಮ್ಮೊಮ್ಮೆ ನನ್ನಮ್ಮ ಕೂಡ ನನ್ನ ಜೊತೆ ಬರ್ತಾರೆ, ಇಲ್ಲಾಂದರೆ ಹೆಚ್ಚಿನ ದಿನ ನಾನು ಒಬ್ಬಳೇ ಹೋಗ್ತೇನೆ. ನೋಡಿ, ನನ್ನಮ್ಮ ಬರ್ತಾ ಇದ್ದಾರೆ ನನ್ನ ಹಿಂದೆ. ಮನಸ್ಸಿಗೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ? ಒಮ್ಮೆ ಹೋಗಿ ನೋಡಿ ನೀವು. ತುಂಬ ಜನರು ಹೋಗ್ತಿರ್ತಾರೆ, ಕೆಲವರು ಹೋಗಲ್ಲ. ಹೋಗದಿದ್ದವರಿಗೆ ಹೇಳೋದು ನಾನು, ಹೋಗಿ ನೋಡಿ ಗೊತ್ತಾಗತ್ತೆ. ಇಲ್ಲೊಬ್ಬರು ಅಂಕಲ್ ಹೋಗ್ತಾ ಇದ್ದಾರೆ, ಜಾಬಿಗೆ ಹೋಗೋರು ಅಥವಾ ಕೆಲಸಕ್ಕೆ ಹೋಗೋರು, ಮನೆಗೆ ಹೋಗೋ ಟೈಮ್ ಅಲ್ವಾ.
I've seen a lot of change, been through a lot of pain. Some things are not the same.
ಏನಪ್ಪ ಇಲ್ಲೊಂದು ಅಲ್ಲೊಂದು ಲೈಟ್ ಕಾಣಿಸುತ್ತಲ್ಲ ಅಂತ ಅನ್ಕೋಬೇಡಿ, ಇಲ್ಲ ಕಪ್ ಕಪ್ಪಾಗಿ ಹೀಗೆ ಕಾಣಿಸ್ತಿರತ್ತೆ. ಮನೆ ಲೈಟ್ ಮಾತ್ರ ಹೀಗೆ ಅಲ್ಲೊಂದು ಇಲ್ಲೊಂದು ಚೂರ್ಪಾರ್ ಕಾಣ್ತಿರತ್ತೆ. ಎಲ್ಲ ಅಕ್ಕಪಕ್ಕಕ್ಕೆ ಇದೆ ಮನೆ, ಆದರೆ ಎಲ್ಲರೂ ಕೂಡ ಎಲ್ಲಿರ್ತಾರೆ ಅಲ್ಲೊಂದೇ ಲೈಟ್ ಹಾಕ್ಕೊಂಡು ಕುತ್ಕೊಳ್ತಾರಲ್ವ. ಯಾಕಂದರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗಿರುವಾಗ ಕರೆಂಟ್ ಬಿಲ್ ಕೂಡ ತುಂಬ ಜಾಸ್ತಿ ಬಂದ್ಬಿಡತ್ತೆ. ಹಾಗೆ ಎಲ್ಲರೂ ಕೂಡ ಸೇವಿಂಗ್ಸಿಗೆ ಮಹತ್ವ ಕೊಡ್ತಾ ಇರ್ತಾರೆ. ಹಾಗೆ ನೋಡಿ, ಈಗ ನೀವು ಕೂಡ ಸೈಲೆಂಟಾಗಿ ನನ್ನ ಜೊತೆ ಬನ್ನಿ.
I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago. I've changed for the better this time. I thought I would never be fine. I strive just to say I'm alright. And for the first time in a long time, I'm alright. I've seen a lot of change, been through a lot of pain. Some things are not the same as they were a year ago. But all will be okay, I move on each and every
ಇದು ಕೂಡ ನಾನೇ, ಭೂತ ಅಲ್ಲ. ಏನು ಗೊತ್ತಾ, ನಮ್ಮ ನೆರಳು ನಮ್ಮ ಹಿಂದೆಯೇ ಇರುತ್ತೆ, ನಮ್ಮ ಜೊತೆಗೇ ಇರುತ್ತೆ, ನಮ್ಮನ್ನು ಬಿಡೋದಿಲ್ಲ. ಹಾಗೆಯೇ ದೇವರ ರಕ್ಷಣೆ ಕೂಡ ನೆರಳಿನಂತೆ ನಮ್ಮ ಜೊತೆಗೇ ಇರಬೇಕಂತ ದೇವರನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆಯೇ ನಮ್ಮ ತಂದೆ ತಾಯಿ ಕೂಡ ಹಾಗೆ ಅಲ್ವಾ, ನಮ್ಮನ್ನು ನಮ್ಮ ನೆರಳಿನಂತೆ ನಮ್ಮ ಜೊತೆಗಿದ್ದು ನಮಗೆ ರಕ್ಷಣೆ ಕೊಡ್ತಾ ಇರ್ತಾರಲ್ವ. ರೋಡಲ್ಲಿ ನೋಡಿ, ಒಂದು ಕಡೆ ತುಂಬ ಬೆಳಕಿದೆ, ಮತ್ತೊಂದು ಕಡೆ ಕಪ್ಪು ಕಪ್ಪಿದೆ ನೋಡಿ, ಸ್ಟ್ರೀಟ್ ಲೈಟ್ ಹಾಗೆ ಅಲ್ವಾ. ಆದರೂ ಕೂಡ ನಮಗೆ ಭಯ ಬರುತ್ತೆ.
ಮೊದಲೆಲ್ಲ ಹೇಗೆ ಓಡಾಡ್ತಿದ್ರು ಜನ ಹಿಂದಿನ ಕಾಲದಲ್ಲಿ, ನಮ್ಮ ಪೂರ್ವಜರ ಕಾಲದಲ್ಲಿ. ಆಗ ಈ ರೀತಿ ರೋಡ್ಗಳು ಇರಲಿಲ್ಲ, ಸ್ಟ್ರೀಟ್ ಲೈಟು ಇರಲಿಲ್ಲ. ಕಾಡಲ್ಲಿ ಮನೆಗಳನ್ನು, ಹಳ್ಳಿಯನ್ನು ಮಾಡ್ಕೋತಿದ್ರು. ಆ ಹಳ್ಳಿಯಲ್ಲೂ ಕೂಡ ಒಂದು ಮನೆಯಿಂದ ಮತ್ತೊಂದು ಮನೆಗೆ ತುಂಬಾ ಡಿಸ್ಟೆನ್ಸ್ ಇರ್ತಿತ್ತು. ಹಾಗೆ ಇಲ್ಲಿ ಅಕ್ಕಪಕ್ಕ ಅಕ್ಕಪಕ್ಕ ಮನೆ ಇದ್ದರೂ ಕೂಡ ಈಗಿನ ಕಾಲ ಹೇಗಾಗಿದೆ ಅಂದರೆ ಹೆದರ್ಕೊಂಡೇ ಕಾಲ ಕಳಿಬೇಕಾಗತ್ತೆ. ಆಗ ಜನರೆಲ್ಲ ಹೇಗೆ ಕಳೀತಿದ್ರು, ಎಲ್ಲೋ ಅಲ್ಲೋ ಇಲ್ಲೋ ಅಂತ ಒಂದೊಂದು ಮನೆ ಇರೋದು, ಲೈಟ್ಗಳಿಲ್ಲ, ಚಿಮಣಿ ದೀಪ, ಲಾಟಿನ್ ಬೆಳಕಲ್ಲಿ ಕಾಲ ಕಳೀತಿದ್ರು. ಓದ್ಕೊಳ್ಳೋದು ಹಾಗೆ, ಜೀವನ ನಡೆಸೋದು ಹಾಗೆ ಆಯಿತಾ. ಇನ್ನು ಮಾರ್ಗದಲ್ಲಿ ಹೋಗಬೇಕಂದ್ರೆ ಒಂದು ಕೋಲಿಗೆ ಬೆಂಕಿ ಹಚ್ಕೊಂಡು ಹೋಗ್ತಿದ್ರು, ಲಾಟಿನ್ ಹಿಡ್ಕೊಂಡು ಹೋಗ್ತಿದ್ರು. ಪ್ರಾಣಿಗಳು ಅದು ಇದು ಓಡಾಡ್ತಿದ್ವು. ಆದರೂ ಕೂಡ ಹೇಗೆ ಜೀವನ ನಡ್ಸ್ಕೊಂಡು ಬಂದ್ರಲ್ವ ನೆಮ್ಮದಿಯಿಂದ ಒಂದು ರೀತಿಯಲ್ಲಿ. ಈಗ ನಮಗೆ ಇಷ್ಟು ಸ್ಟ್ರೀಟ್ ಲೈಟ್ ಇದೆ, ಇಷ್ಟಕ್ಕೊಂದು ಮನೆಗಳಿವೆ, ಇಷ್ಟು ಬೆಳಕಿದೆ, ಆದರೂ ಕೂಡ ನಮಗೆ ಒಳಗಿಂದ ನಮ್ಮ ಭಯ ಏನಿದೆ ನೋಡಿ, ಈಗಿನ ಕಾಲದ ಭಯ ಏನಿದೆ ಅದು ನಮ್ಮನ್ನು ಕಾಡೇ ಕಾಡತ್ತೆ. ರಾತ್ರಿ ಕೂಡ ನಾವು ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗಲ್ಲ, ಕಳ್ಳರು ಕಾಕರು ದರೋಡೆಕೋರರ ಭಯ ಅಲ್ವಾ? ಏನಂತೀರ ನೀವು ಕೂಡ ಕಮೆಂಟ್ ಮಾಡಿ ಹೇಳಿ ನನಗೆ. ಇನ್ನು ಇಲ್ಲೊಂದು ಮನೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತೋರಿಸ್ತೇನೆ ಝೂಮ್ ಮಾಡಿ. ಅವರದ್ದು ಮನೆ ಒಕ್ಕಲಿದೆ, ಅಂದರೆ ಮನೆ ಗೃಹ ಪ್ರವೇಶ ಇದೆ. ತುಂಬ ಲೈಟಿಂಗ್ಸ್ ಹಾಕಿದ್ದಾರೆ, ಪೂಜೆ ಎಲ್ಲ ನಡೀತಿದೆ, ಚೆನ್ನಾಗಿ ಕಾಣಿಸುತ್ತಲ್ವ? ಅಂತೂ ಲಾಸ್ಟಿಗೆ ನಾನು ಎಲ್ಲ ವಾಕಿಂಗ್ ಮುಗಿಸ್ಬಿಟ್ಟು ನಿಮ್ಮೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಮನೆಗೆ ಎಂಟ್ರಿ ಕೊಟ್ಟೆ. ನನ್ನ ಮನೆ ಗೂಡು ದೀಪ ಇನ್ನೂ ಇಟ್ಕೊಂಡಿದ್ದೇವೆ, ದೀಪಾವಳಿಯಲ್ಲಿ ಹಾಕಿದ್ದು. ನಾವು ನ್ಯೂ ಇಯರ್ ಬಂದಮೇಲೆ ತೆಗಿತೇವೆ ಯೂಶ್ವಲಿ, ಇನ್ನೂ ತೆಗೆದಿಲ್ಲ. ಇರಲಿ ಬಿಡಿ, ಇನ್ನೊಂದು ಸ್ವಲ್ಪ ದಿನ ಹಾಗೇನೆ ಚೆನ್ನಾಗಿ ಅನಿಸುತ್ತೆ, ಕಲರ್ಫುಲ್ ಆಗಿದೆ ಅಲ್ವಾ? ಹಾಗೆ ನಮ್ಮ ಇಷ್ಟ, ನಮ್ಮ ಬದುಕು ಅಲ್ವಾ? ಈ ರೀತಿ ಕತ್ತಲಲ್ಲಿ ಆ ರೀತಿ ಕಲರ್ಫುಲ್ ಲೈಟ್ ಮೇಲಿದೆ ಎಲ್ಲ ಚೆನ್ನಾಗಿ ಅನಿಸುತ್ತೆ, ನಮಗೆ ತೆಗಿಯೋಕ್ಕೆ ಇಷ್ಟ ಆಗಲ್ಲ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ.
ನೀವು ಕೂಡ.
ಇಂಥ ಟೈಮಲ್ಲಿ ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಮೈಂಡು. ಹಾಗೆ ವಾಕಿಂಗ್ ಹೋಗಿ ಬಂದುಬಿಟ್ಟು ನನಗೊಂದು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಗೆಯೇ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಲೇಬೇಕಲ್ವ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಬಿಡಿ, ಯಾಕಂದರೆ ಇಂಥದ್ದೇ ಡಿಫ್ರೆಂಟ್ ಡಿಫ್ರೆಂಟ್ ಬೆಸ್ಟ್ ಬೆಸ್ಟ್ ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಜೊತೆಗೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಏನಾದ್ರು ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಹಾಗೆ ತಪ್ಪದೇ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
Lot of change, been through a lot of pain. Some things are not the same as they were a year ago. But all will be okay, I move on.